ಅಧಿಗಮ್ ಪುನಃ ಪ್ರಾಪ್ತಿ ಇದೆ. ಅಂದರೆ ಕನ್ನಡದಲ್ಲಿ ನಾವು Kalika chetarike ಅಂತ ಕರಿತೀವಿ. ಸಾತ್ವಿಕ ಕಕ್ಷಾ ಹಿಂದಿ ಅಂದರೆ ಏಳನೇ ತರಗತಿಯ ಹಿಂದಿ ವಿಷಯದಲ್ಲಿ ಅಧಿಗಮ್ ಪತ್ರಕ್ ಏಕೆ ಉತ್ತರಿದೆ Kalika haale ಒಂದರ ಉತ್ತರ. ಅದರಲ್ಲಿ ಕೂಡ ಈ ವಿಡಿಯೋದಲ್ಲಿ ತಂದಿದ್ದೀನಿ ಗತಿವಿಧಿ ತೀನ್ ಅಂತಕ್ಕಂಥದ್ದು. ಅಂದರೆ ಚಟುವಟಿಕೆ ಮೂರಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸದಲ್ಲಿರ್ತಕ್ಕಂಥ ಉತ್ತರಗಳನ್ನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ತಾವು ಹೊಸಬರಿಗಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ಮೊದಲಿಗೆ ಸಿಗುತ್ತೆ. ಮೊದಲ ಎರಡು ಚಟುವಟಿಕೆಗಳ ಉತ್ತರಗಳನ್ನು ನೋಡದೇ ಇದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಏಳನೇ ತರಗತಿ ಹಿಂದಿ, ಎಂಟು ಒಂಬತ್ತನೇ ತರಗತಿಗೆ Kalika haale ನೋಟ್ಸ್ ಮತ್ತು ಅಭ್ಯಾಸ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ತಾವುಗಳು ನೋಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಶುರು ಮಾಡ್ತೀನಿ. ಅಧಿಗಮ್ ಪತ್ರ ಕೇಕ್ದಲ್ಲಿ ಗತಿವಿಧಿ ಮೂರರಲ್ಲಿರ್ತಕ್ಕಂಥದ್ದು. ಸೊ ಸೀಖ್ನೆ ಕೆ ಪ್ರತಿಫಲ ಅಂದರೆ ಕಲಿಕಾ ಫಲ ಏನಿದೆ ಅನ್ನೋದನ್ನು ನೋಡೋಣ. ಸೊ ಈಗಾಗಲೇ ಇದು ಒಂದನೇ ಕಲಿಕಾ ಫಲದ ಮೇಲಿನ ಚಟುವಟಿಕೆಗಳು ನಡೀತಾ ಇದ್ದಾವೆ. ಬಾಲಗೀತವು ಕವಿತಾ ಕಾ ಗಾಯನ್ ಕರೆಂಗೆ. ಸೊ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಶಿಶುಗೀತೆಗಳಾಗಿರ್ಬೋದು ಮತ್ತು ಕವಿತೆಗಳನ್ನ ಹಾಡ್ತಕ್ಕಂಥ ಕ್ಷಮತೆಯನ್ನು ತಾವೇನ್ ಮಾಡ್ತೀರಪ್ಪ ಅಂತಂದ್ರೆ ಗಳಿಸ್ಕೊಳ್ತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಇತ್ತು. ಹಾಗಾದ್ರೆ ಗತಿವಿಧಿ ತೀನ್ ಅಂದ್ರೆ ಸೊ Kalika haale ಏನಿದೆ ಅನ್ನೋದನ್ನ ನೋಡೋಣ. ಏನಿದೆ ಅಂತಂದ್ರೆ ಫಸ್ಟ್ ಇಲ್ಲಿರ್ತಕ್ಕಂಥದ್ದು ಗತಿವಿಧಿ ತೀನ್ ಅಂದ್ರೆ ಚಟುವಟಿಕೆ ಮೂರರಲ್ಲಿ ಕವಿತೆ ಇದೆ. ಸೊ ಆ ಕವಿತೆ ಇರ್ತಕ್ಕಂಥದ್ದು ತಿತಲಿ ರಾಣಿ ಅಂತಕ್ಕಂಥದ್ದು. ಓಕೆ, ಸೊ ತಿತಲಿ ರಾಣಿಗೆ ಸಂಬಂಧಪಟ್ಟಂತೆ ಒಂದು ಕವಿತೆ ಇದೆ. ಸೊ ಹಾಡುಗಳ ಹಾಡಿನಲ್ಲಿರ್ತಕ್ಕಂಥ ಸಾಲುಗಳನ್ನು ನೋಡುವ. ತಿತಲಿ ರಾಣಿ ತಿತಲಿ ರಾಣಿ, ಓಕೆ, ಕಿತನಿ ಪ್ಯಾರಿ ಕಿತನಿ ಸಯಾನಿ. ಸೊ ಕವಿ ಹೇಳಕತ್ತಿದ್ದಾರೆ ಏನಪ್ಪ ಅಂದ್ರೆ ತಿತಲಿ ರಾಣಿ ತಿತಲಿ ರಾಣಿ. ತಿತಲಿ ಅಂತಂದ್ರೆ ಏನು? ಬಟರ್ಫ್ಲೈ, ಪಾತ್ರಗೀತಿ, ನೀನು ರಾಣಿ ಇದೆಯಾ. ಸೊ ನೀನ್ ತುಂಬಾ ಏನಿದೆಯಪ್ಪ ಅಂತಂದ್ರೆ ಕಿತನಿ ಪ್ಯಾರಿ, ನೀನೆಷ್ಟು ಮುದ್ದಾಗಿದೆಯಾ. ಕಿತನಿ ಸಯಾನಿ ಅಂತಂದ್ರೆ ಜಾನ, ಹೋಶಿಯಾರ್ ಅಂದಂಗ ಅದ್ರ ಅರ್ಥ. ರಂಗ ಬಿರಂಗೆ ಪಂಕ ಸಜೀಲೆ, ರಂಗ ಬಿರಂಗೆ ಅಂದ್ರೆ ಬಣ್ಣ ಬಣ್ಣದ, ಪಂಕ ಅಂದ್ರೆ ಪಂಕಗಳಿಂದ ನೀನ್ ಏನ್ ಮಾಡಿದಿ? ಸಜಿಲೆ, ಶೃಂಗಾರಗೊಂಡಿದಿ. ಲಾಲ ಗುಲಾಬಿ ನೀಲೆ ಪೀಲೆ. ಸೊ ಆ ಪಂಕಗಳು ಹೇಗಿದಾವಪ್ಪ ಅಂದ್ರೆ ಕೆಂಪು, ಗುಲಾಬಿ, ನೀಲಿ ಮತ್ತು ಹಳದಿ ಬಣ್ಣದ ಪಂಕಗಳೇನಾಗಿದಾವಪ್ಪ ಅಂದ್ರ ಆ ಒಂದು ಪಾತ್ರಗೀತಿಗೆ ಇದಾವೆ. ಫೂಲ್ ಫಲ್ ಪರ ಜಾತಿ ಹೋ. ಫೂಲ್ ಅಂತಂದ್ರೆ ಎಲ್ಲಿ? ಹೂವು. ಫಲ್ ಅಂದ್ರೆ ಹಣ್ಣು. ನೀನ್ ಏನ್ ಮಾಡ್ತಿ? ಹಣ್ಣುಗಳಾಗಿರ್ಬೋದು ಮತ್ತು ಹೂಗಳ ಕಡೆಗೆ ಹೋಗ್ತಿ. ಗುನು ಗುನು ಗುಣ ಗುನು ಗುಣ ಗಾತಿ ಹೋ. ಸೊ ಅಲ್ಲೆಲ್ಲ ಹೋಗಿ ನೀ ಏನ್ ಮಾಡ್ತಿ ಅಂತಂದ್ರೆ ಗುನ್ಗುನ್ ಅಂತಕ್ಕಂಥ ಶಬ್ದದಿಂದ ನೀನ್ ಏನ್ ಮಾಡ್ತಿ? ಹಾಡನ್ನ ಹಾಡ್ತಿ ಅಂತ ಈ ಸಾಲಿನಲ್ಲಿ ತಿತಲಿ ರಾಣಿ ಬಗ್ಗೆ, ತಿತಲಿಯ ಬಗ್ಗೆ ಏನ್ ಮಾಡಿದ್ದಾರೆ? ರಾಣಿ ಅಂತ ಹೇಳಿ ಹೊಗಳಿಕೆಯನ್ನ ಮಾಡಿದ್ದಾರೆ. ತಿತಲಿ ರಾಣಿ ತಿತಲಿ ರಾಣಿ ಕಿತನಿ ಪ್ಯಾರಿ ಕಿತನಿ ಸಯಾನಿ, ರಂಗ ಬಿರಂಗೆ ಪಂಕ ಸಜಿಲೆ, ಲಾಲ ಗುಲಾಬಿ ನೀಲೆ ಪೀಲೆ, ಫೂಲ್ ಫಲ ಪರ ಜಾತಿ ಹೋ, ಗುನು ಗುನು ಗುಣ ಗುಣ ಗಾತಿ ಹೋ ಅಂತಕ್ಕಂಥದ್ದು ಸಾಲುಗಳು ಇತ್ತು.
ನೋಡೋಣ ಅಭ್ಯಾಸ ಒನ್ ಪಾಯಿಂಟ್ ಎಂಟರಲ್ಲಿ ಏನಿದೆ ಅಂತಕ್ಕಂಥದ್ದು. ರಿಕ್ತ ಸ್ಥಾನಕಿ ಪೂರ್ಣ ಕೀಜಿ. ಅವ್ರೇನ್ ಮಾಡಿದ್ದಾರೆ, ಬಿಟ್ಟ ಸ್ಥಳನ ಕೊಟ್ಟಿದ್ದಾರೆ, ಬಿಟ್ಟ ಸ್ಥಳಗಳನ್ನ ಪೂರ್ಣ ಮಾಡಲಿಕ್ಕೆ ಹೇಳಿದ್ರು. ಒಂದನೇದಿತ್ತು ಕಿತನಿ ಡ್ಯಾಶ್ ಕಿತನಿ ಸಯಾನಿ ಅಂತ ಇದೆ. ಸೊ ಉತ್ತರ ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ ಪ್ಯಾರಿ ಅಂದಂಗೆ, ಕಿತನಿ ಪ್ಯಾರಿ ಕಿತನಿ ಸಯಾನಿ ಅಂತಕ್ಕಂಥದ್ದು. ಸೊ ಎರಡನೇದಲ್ಲಿ ಇರ್ತಕ್ಕಂಥದ್ದು ಲಾಲ್ ನೀಲೆ ಪೀಲೆ. ಸೊ ಇದಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಗುಲಾಬಿ ಅಂತಕ್ಕಂಥದ್ದು. ಸೊ ಏನಿದಾವೆ, ಲಾಲ್ ಆಗಿರ್ಬೋದು, ನೀಲೆ ಆಗಿರ್ಬೋದು, ಪೀಲೆ, ಗುಲಾಬಿ, ಈ ನಾಲ್ಕು ಬಣ್ಣದ ಪಂಖಗಳಿದಾವೆ, ರೆಕ್ಕೆಗಳಿದಾವೆ. ಯಾರಿಗೆ? ಪಾತ್ರಗಿತ್ತಿಗೆ. ಮೂರನೇ ಪ್ರಶ್ನೆ ಇತ್ತು ರಂಗ ಡ್ಯಾಶ್ ಪಂಕ ಸಜೀಲೆ. ಸೊ ಬಣ್ಣ ಏನಾಗಿದ್ದಾವೆ, ಪಂಖಗಳು ಯಾವುದರಿಂದ ಅವು ಶೃಂಗಾರಗೊಂಡಿದ್ದಾವೆ? ರಂಗ ಬಿರಂಗೆ ಅಂದ್ರೆ ಬಣ್ಣ ಬಣ್ಣಗಳಿಂದ ಏನಾಗದಪ್ಪ ಅಂದ್ರೆ ಆ ಒಂದು ರೆಕ್ಕೆಗಳು ಶೃಂಗಾರವನ್ನಗೊಂಡಿವೆ, ಅಲಂಕಾರಗೊಂಡಿವೆ. ನಾಲ್ಕನೇದಿತ್ತು ಫೂಲ್ ಫಲ ಜಾತಿ ಹೋ. ಸೊ ನೀನೇನ್ ಮಾಡ್ತಿ, ಫೂಲ್ ಫಲ ಅಂದ್ರೆ ಫೂಲ್ ಅಂದ್ರೆ ಹೂವು, ಫಲ ಅಂದ್ರೆ ಹಣ್ಣು, ಡ್ಯಾಶ್ ಹೋಗ್ತೆ ಅಂದ್ರೆ ಫೂಲ್ ಫರ್ ಅಂದ್ರೆ ಆ ಕಡೆಗೆ, ಅದರ ಮೇಲೆ. ಸೊ ನೀನೇನ್ ಮಾಡ್ತೀಯಪ್ಪ ಅಂದ್ರೆ ಹೂ ಮತ್ತು ಹಣ್ಣುಗಳ ಕಡೆಗೆ ಹೋಗ್ತಿ ಅಂತಕ್ಕಂಥದ್ದು. ಸೊ ಪರ್ ಅಂತಕ್ಕಂಥ ಶಬ್ದ ಇಲ್ಲಿ ಏನಾಗಬೇಕಾಗಿತ್ತು, ತುಂಬಬೇಕಾಗಿತ್ತು. ಅಭ್ಯಾಸ ಒನ್ ಪಾಯಿಂಟ್ ನೈನ್. ಅ ಅವ್ರ ಬ ಭಾಕ ಸಹಿ ಮಿಲಾನ್ ರೂಪ್ ಲಿಖಿಯೇ. ಅ ಮತ್ತು ಬ ಜೊತೆಗೆ ತಾವೇನ್ ಮಾಡಬೇಕು, ಸರಿಯಾಗಿ ಹೊಂದಿಸಿ ಬರಬೇಕು. ನಾನು ಹೊಂದಿಸಿ ಬರ್ದಿದ್ದೀನಿ. ಕಿತನಿ ಪ್ಯಾರಿ ಮುಂದೆ ಸರಿಯಾದ ಉತ್ತರ ಕಿತನಿ ಸಯಾನಿ. ಫೂಲ್ ಫಲ ಪರ್ ಜಾತಿ ಹೋ, ಲಾಲ ಗುಲಾಬಿ ನೀಲೆ ಪೀಲೆ ರಂಗ ಬಿರಂಗೆ ಪಂಕ ಸಜೀಲೆ ಅಂತಕ್ಕಂಥದ್ದು ಇತ್ತು. ಕಿತನಿ ಪ್ಯಾರಿ ಕಿತನಿ ಸಯಾನಿ ಫೂಲ್ ಫಲ ಪರ್ ಜಾತಿ ಹೋ, ಲಾಲ ಗುಲಾಬಿ ನೀಲೆ ಪೀಲೆ ರಂಗ ಬಿರಂಗೆ ಪಂಕ ಸಜೀಲೆ ಅಂತಕ್ಕಂಥದ್ದು. ಸೊ ಹೊಂದಿಸಿ ಬರೇರಿ ಅಲ್ಲಿರ್ತಕ್ಕಂಥ ಜೋಡಿಗಳನ್ನು ತಾವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಇನ್ನು ಇದೇ ಹಾಡನ್ನು ಕೇಳಿ ತಾವೇನು ಮಾಡಬೇಕು, ಅಭ್ಯಾಸ ಒಂದು ಪಾಯಿಂಟ್ ಹತ್ತರಲ್ಲಿ ತಾವೇನು ಮಾಡ್ಬೇಕಪ್ಪ ಅಂದ್ರೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಏನಿದೆ ನೋಡಿ, ಮೈನೆ ಕಿತನೆ ಜಾನ, ನಾನೆಷ್ಟು ತಿಳಿದುಕೊಂಡಿದ್ದೇನೆ ಅಂದಂಗೆ ಇದರ ಅರ್ಥ. ಎಸ್, ಫಸ್ಟ್ ಕ್ವಶನ್ ಇತ್ತು ರಾಣಿ ಕಿಸೆ ಕಹಾ ಗಯಾ ಹೇ. ಸೊ ರಾಣಿಯನ್ನ ಯಾವುದಕ್ಕೆ ಕರೆದಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಉತ್ತರ ಬಂದ್ಬಿಟ್ಟು ತಿತಲಿ, ಅಂದ್ರೆ ಪಾತ್ರಗೀತಿಗೆ ಏನಂತ ಕರೆದಿದ್ದಾರೆ, ತಿತಲಿ ಕೋ ರಾಣಿ ಕಹಾ ಗಯಾ ಹೇ, ಪಾತ್ರಗೀತಿಗೆ ರಾಣಿ ಅಂತ ಏನ್ ಮಾಡಿದಾರಪ್ಪ ಅಂದ್ರೆ ಕರೆದಿದ್ದಾರೆ. ಪ್ರಶ್ನೆ ಎರಡು, ತಿತಲಿ ರಾಣಿ ಕೈಸಿ ಹೇ ಅಂದ್ರೆ ಆ ತಿತಲಿ ರಾಣಿ ಪಾತ್ರಗೀತಿ ರಾಣಿ ಇದೆಲ್ಲ ಅದು ಹೇಗಿದೆ? ಸೊ ಹೇಳಿದ್ದಾರೆ ತಿತಲಿ ರಾಣಿ ಪ್ಯಾರಿ ಔರ್ ಸಯಾನಿ ಹೇ ಅಂತಕ್ಕಂಥದ್ದು. ಸೊ ಪ್ಯಾರಿ ಅಂದ್ರೆ ಪ್ರೀತಿಯ, ಸಯಾನಿ ಅಂದ್ರೆ ಚತುರ, ಹೋಶಿಯಾರ್, ಜಾನ. ಆ ಪಾತ್ರಗೀತೆ ಹೇಗೈತಪ್ಪ ಅಂದ್ರೆ ಬಹಳಷ್ಟು ಮುದ್ದಾಗಿದೆ ಮತ್ತು ತುಂಬಾ ಜಾನವಾಗಿದೆ ಅಂತ ಹೇಳ್ಬೋದು.
ನೆಕ್ಸ್ಟ್ ಪ್ರಶ್ನೆ ಮೂರು, ತಿತಲಿ ರಾಣಿ ಕೈಸೆ ಗಾತಿ ಹೇ? ಸೊ ತಿತಲಿ ರಾಣಿ ಇದೆಯಲ್ಲ, ಅದು ಹೇಗೆ ಹಾಡ್ತದೆ ಅಂತ ಕೇಳಿದ್ದಾರೆ. ಸೊ ಉತ್ತರ ಬಂದ್ಬಿಟ್ಟು ತಿತಲಿ ರಾಣಿ ಗುನ್ ಗುನ್ ಗಾತಿ ಹೇ. ಸೊ ಏನ್ ಮಾಡ್ತದಪ್ಪ ಅಂದ್ರೆ, ಸೊ ದುಂಬಿಗಳು ಒದರ್ತಾವಲ್ಲ ಗುಯ್ ಅಂತ, ಸೊ ಆ ತರನಾಗ ಏನ್ ಮಾಡ್ತದಪ್ಪ ಅಂದ್ರೆ ಗುನ್ಗುನ್ ಅಂತಕ್ಕಂಥದ್ರಿಂದ ಏನ್ ಮಾಡ್ತದ, ಹಾಡ್ತದ. ಯಾವುದು? ತಿತಲಿ ರಾಣಿ ಅಂತಕ್ಕಂಥದ್ದು. ಇಷ್ಟಿತ್ತು ವಿದ್ಯಾರ್ಥಿಗಳೇ ಚಟುವಟಿಕೆ ಮೂರರಲ್ಲಿ. ಏನಿತ್ತು ಚಟುವಟಿಕೆ ಮೂರರಲ್ಲಿ? ಸೊ ತಾವು ತಿತಲಿ ರಾಣಿ ಅಂತಕ್ಕಂಥ ಹಾಡನ್ನು ಕೇಳಬೇಕು. ಆ ಹಾಡನ್ನು ಕೇಳಿದ ನಂತರ ಅದರ ಬಿಟ್ಟ ಸ್ಥಳ ಆಗಿರ್ಬೋದು, ಹೊಂದಿಸಿ ಬರೆಯಿರಿ ಆಗಿರ್ಬೋದು, ಮತ್ತು ಸರಳವಾದ ಪ್ರಶ್ನೆಗಳಿಗೆ ತಾವೇನು ಮಾಡ್ಬೇಕಾಗ್ತದಪ್ಪ ಅಂದ್ರೆ ಉತ್ತರಿಸ್ತಕ್ಕಂಥ ಕೌಶಲ್ಯಗಳನ್ನು ಹೊಂದಬೇಕಾಗ್ತದ. ಸೊ ಇಷ್ಟೇ ಇತ್ತು ಈ ಒಂದು ವಿಡಿಯೋದಲ್ಲಿ. ಮೊದಲಿನ ಭಾಗಗಳ ವಿಡಿಯೋಗಳನ್ನು ತಪ್ಪದೇ ನೋಡಿ. ಆ ವಿಡಿಯೋಗಳಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ತುಂಬ ನಿಮಗೆ ವಿಸ್ತಾರವಾಗಿ ಕನ್ನಡದಲ್ಲಿ ವಿಷಯವನ್ನು ಮನಮುಟ್ಟುವ ಹಾಗೆ ಹೇಳಿಕೆ ಪ್ರಯತ್ನವನ್ನು ಮಾಡಿದ್ದೀನಿ. ವಿಡಿಯೋ ನೋಡಿದ ಮೇಲೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡಲು ಸಹಿತ ಮರೆಯದಿರಿ. ಯಾಕೆಂದರೆ ನೀವೆಷ್ಟು ಲೈಕ್ ಮಾಡಿ ಶೇರ್ ಮಾಡ್ತಿರಲ್ಲ, ವ್ಯೂಸ್ ಕೊಡ್ತಿರಲ್ಲ, ಅಷ್ಟು ನಾವು ಏನು ಮಾಡ್ತೀವಿ ಅಂತಂದರೆ ಮುಂದಿನ ಭಾಗದಲ್ಲಿ ವಿಡಿಯೋಗಳನ್ನು ರೆಕಾರ್ಡ್ಗೆ ತಗೊಳ್ತೀವಿ. ಸೊ.